ಮಗ ಮಂದೇವ್ರಿಗೆ ಹೋಗಿ ಒಂಚೂರು ಪರಿನಂಗಾರು ಮಾಡ್ಕೊಬರೋದು ನಡೀರ್ಲ ಕರ್ಕೊಂಡು. ಏನು ಅಪ್ಪರ ದಿವಸ ಆಗದೆ ಎಲ್ಗೂ ಹೋಗಿಲ್ಲ ತಗೆ, ಏನು ಭಾಳ ಬೇಜಾರಾಯ್ತದೆ. ಹೋಗ್ಬಿಟ್ಟು ಎಲ್ಲವ ಒಂದು ಮರಿನ ಕಟ್ಕೊಂಡು ಅಡುಗೆ ಮಾಡ್ಕೊಂಡು ಉಣ್ಕೊಬರಕಾಯ್ಕಿಲ್ವಾ? ಹೆಂಗೋ ದೇವ್ರ ದಯದಿಂದ ಒಳ್ಳೇದಾಗದಲ್ಲ.
ಹೋಗೋದು ಬಿಡವ, ಹೋಗ್ಬಿಟ್ಟು ಮಾಡ್ಕೊಬರಕಾಯ್ತದ ಬಿಡು. ಮಂದಿಯವ್ರಿಗೆ ಪರ ಮಾಡೋದು ಬೇಡ ಅಂತ ಅನ್ನೋಕ್ಕದ. ನೀನೇನು ಹೇಳಿವಲ್ಲ ಅದಕ್ಕೆ ನಾನೇ ಸುಮ್ಮನೆ ಅದು ನಂಗೇನು ಗೊತ್ತು. ಮಾಡೋದಂದ್ರೆ ಮಾಡೋಕ್ಕಾಯ್ತದ ಬಿಡು.
ಅದಕ್ಕೆ ನಿಮ್ಮ ಅತ್ತೆ ಮನೆಯವ್ರಿಗೆ ಹೇಳ್ಕೊ ಮಗ. ಇನ್ನು ಇವ್ರು ನಮ್ಮ ಲಕ್ಷ್ಮಿ ಮನಸ್ಸು ಲಕ್ಷ್ಮಿ ಗಂಡ ಬೇಕು ಬೇಕಾಗಿರೋರ್ಗೆ ಊರ್ತೋದು ಬನ್ನಿ ಅಂತ ಹೇಳ್ಬಿಟ್ಟು ಹೊಂಟೋದ್ರೆ ಗಾಡಿ ಕಟ್ಕೊಂಡು ನಾವು ಒತ್ಲಂತೆ ಹೊಂಟೋಗ್ಬಿಡ್ಬೇಕು. ಇಲ್ಲಿಂದನೇ ಒಂದು 3 ಗಂಟೆ ಬಿಟ್ಬಿಡೋದೆ. ಬಿಟ್ಬಿಟ್ಟು ಅಲ್ಲಿ ಹೋಗೋದಕ್ಕೆ ಒಂದು 6 ಗಂಟೆ ಆಯ್ತದೆ. ಅಡುಗೆ ಪಡ್ಗೆ ಮಾಡೋದಕ್ಕೆ ಬೇಕಾರೆ ನಂಟ್ರ ನಾಲ್ವರು ಬರ್ತಾರೆ ಅಲ್ವಲ್ಲ ಮಗ. ಹೆಂಗೋ ನನ್ನ ಸೊಸೆ ಗರ್ಭಿಣಿ ಆಗಿರೋ ವಿಷಯ ಕೇಳಿ ನನಗಂತೂ ಮಗ ಭಾಳ ಖುಷಿ ಆಗ್ಬಿಟ್ಟದೆ. ಅದಕ್ಕೆ ಎಲ್ಲರಿಗೂ ಒಳ್ಳೆ ಬಾಡೂಟನೇ ಹಾಕ್ಸ್ಬಿಡೋದಂತ ಕಲ ಮಗ.
ಮಾಡೋದ ಬಿಡವ, ಅದಕ್ಕೇನಂತೆ, ಮಾಡೋಕ್ಕಾಯ್ತದೆ ಬಿಡು. ಏನಂತೆ, ಏನು ಮನೇಲೇ ಇಲ್ವಾ ಮರಿ ತಗೊಂಡೋಗಿ ಕಟ್ಕೊಬರೋದು ಯಾವಾಗ ಮಾಡೋದಂತ?
ಅದೇ ಶುಕ್ರವಾರ್ಲೋ ಮಂಗಳವಾರ್ಲೋ ಇಲ್ಲ ಭಾನುವಾರ್ಲೋ ಯಾವ್ದಾರು ಒಂದು ವಾರ ಸಿಗಿಸ್ಕೋಬೇಕನ್ ಮಗ.
ಹೋಗಕ್ಕಾಯ್ತದ ಬಿಡವ, ಹೋಗಿ ಮಾಡ್ಕೊಬರಕಾಯ್ತದೆ. ಏನು ಅವನು ಮಗನು ಭಾಳ ಮಾತಾಡ್ತಾ ಇದ್ದೀರಲ್ಲ, ಏನು ಸಮಾಚಾರ?
ಏನು ಇಲ್ಲ ಕಣ್ ಬನ್ನಿ. ಇದೇ ಮಂದೇವ್ರಿಗೆ ಹೋಗಿ ಮರಿ ಕಟ್ಕೊಂಡು ನಾಲ್ಕು ಚೆನ್ನಾಗಿ ಕರ್ದೆ ಅಂಬ್ಲಿ ಬಿಡೋದ ಅಂದ್ಬಿಟ್ಟು ಮಾತಾಡ್ಕತ್ತಿದ್ದೋ.
ಏಯ್ ಈಗ ಬೇಡ ಸುಮ್ಕಿರು, ಪರಾಗಿರ ಈಗ ದೊಡ್ಡದಾಗ ಪುರ ಮಾಡೋದು ಬೇಡ. ಬೇಕಾದ್ರೆ ನಾವು ನಮ್ಮ ಮನೆ ಜನ ಹೋಗಿ ಕೋಳಿ ಗಿಳಿ ಕುಯ್ಕೊಂಡು ಪುರ ಮಾಡ್ಕೊ ಬರೋದು ಅಲ್ಲೇ ಮಾಡ್ಕೊಂಡು ಬೇಕಾರೆ. ಸುಮ್ಮನೆ ಈಗಲೇ ಮರಿ ಗಿರಿ ಅನ್ನೋದು ಬೇಡ. ಯಾಕೆಂದರೆ ಸುಮ್ಮನೆ ಜನಗಳು ಕಣ್ಣು ಬೀಳ್ತದೆ. ಈಗ ಎಲ್ಲರಿಗೂ ಹೇಳ್ಕೊಬತ್ತಾ ಕೂತಿದ್ದೆ ನನ್ನ ಸೊಸೆ ಬಸ್ರಿ ಬಸ್ರಿ ಅಂತ. ಹಂಗೆ ಹೇಳ್ಬಾರ್ದು ಕಲೆ, ಮೊದಲೇ ಮಕ್ಳು ಇತ್ತಿತ್ತಿಲ್ಲ, ಈ ಜನಗಳು ಮೊದಲೇ ಹೊಟ್ಟೆ ಉರಿ ಮಾಡ್ತಿದ್ರು, ಈಗ ಇನ್ನೂ ಜಾಸ್ತಿ ಹೊಟ್ಟೆ ಉರಿ ಮಾಡ್ತಾರೆ. ಅವ್ರಿಗೆ ಏನು ಹೇಳಕ್ಕೆ ಹೋಗೋದು ಬೇಡ. ಬೇಕಾದ್ರೆ ಲಕ್ಷ್ಮಿ ಲಕ್ಷ್ಮಿ ಗಂಡ ನಮ್ಮ ಮನೆಯವರು ವೆಂಕಟೇಶ್ವರನ ಅತ್ತೆ ಮನೆ ಅತ್ತೆ ಮಾವ ಅವ್ರ ಅತ್ತಿಗೆ ಅಣ್ಣ ಅವ್ರ ಮನೆಯವ್ರ ಬೇಕಾದ್ರೆ ಬರಲಿ, ಎಲ್ಲರೂ ಹೋಗ್ಬಿಟ್ಟು ಹೋಗಿ ಮಾಡ್ಕೊಬರಕಾಯ್ತದೆ ಬೇಕಾದ್ರೆ ಪೂರ್ವ. ಹಾಂ ಇನ್ನೇನು?
ಹ್ಞೂ ಕಣ್ಮಾರಿಯ, ಹಂಗೆ ಮಾಡೋದ. ಹೋಗ್ಬಿಟ್ಟು ಪುರ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರೋದ ಬುಡಿ. ನೀವು ಹೇಳೋದು ಸರಿನೇ. ಬೇಕಾದ್ರೆ ಮುಗಿನ ಗಿಗಿಂದ ಉಡ್ತಾಬ ಪಟ್ತಾಬ ಅಂತ ಬರ್ತದಲ್ಲ, ಆಗ ಬೇಕಾದ್ರೆ ಮಾಡ್ಕೋಬೋದು ಅಲ್ವಲ್ಲ ಮಗ. ಅಪ್ಪ ಹೇಳೋದು ಸರಿನೇ. ಸುಮ್ಮನೆ ಈಗ ಜೋರಾಗಿ ಮಾಡಿ ಜನಗಳೆಲ್ಲ ಕರೆದ್ರಿ ಮುನೆ ಮಕ್ಕಳು ನಾವು ಒಳ್ಳೆದಕ್ಕೆ ಕರೆದ್ರುವೆ ನೋಡ್ಲಿ ಸೊಸೆ ಬಸ್ರಿ ಆಗಿರೋದು ಅಂದ್ಬಿಟ್ಟು ಎಲ್ಲಾರನ್ನೂ ಕರ್ದು ಊಟ ಇಕ್ತಾಳೆ ಅಂತಾರೆ. ಬೇಡ ಬಿಡು, ನಾವು ನಾವು ಹೋಗಿ ಮಾಡ್ಕೊಬರೋದು. ಮಗ ಬೇಕಾದ್ರೆ ಹುಟ್ಟಿ ವರ್ಷ ಆದ್ಮೇಲೆ ಅದೇನು ಇದು ಮಾಡೋಕ್ಕಾಯ್ತದೆ. ಒಂದು ನಾಲ್ಕೈದು ಕೋಳಿ ಇಡ್ಕಲ್ಲ ಮಗ, ಹೋಗದ ಶುಕ್ರವಾರ.
ಹೋಗ್ಕಾಯ್ತದೆ ಬಿಡವ, ಹೋಗ್ಕಾಯ್ತದೆ ಬಿಡು.
ಹಂಗೆ ನಿಮ್ಮ ಅತ್ತೆ ಮನೆಯವ್ರಿಗೂ ಹೇಳು, ಇವಳಿಗೆ ಚಾಮಿಗೂ ಇವಳಿಗೂ ಹೇಳೋದೆ ಮದೇವಿಗೂ ಅವರು ಬರಲಿ. ಆಮೇಲಿಂದ ಲಕ್ಷ್ಮಿ ಲಕ್ಷ್ಮಿ ಗಂಡ ನಾವುಗಳು ಇಷ್ಟು ಜನ ವರ್ಷರಿ ಅಲ್ವಾ?
ಅವಳೇನು ಮಾಡಕ್ಕೆ ಚಾಮಿ ಚಾಮಿ ಮಗಳು ಕುತ್ಕೋ ಸುಮ್ಮನೆ ಅಲ್ಲಿ ಬಂದು ಏನಾರು ಕಿತಾಪತಿ ಮಾಡಕ.
ಅಯ್ಯೋ ನೋಡ್ ಮರೆಯ, ಜನಗಳು ಆಡ್ಕತ್ತಾರೆ. ಸುಮ್ಮನಿರು, ಅವ್ರಿಗೆ ಹೇಳಿಲ್ಲ ಅಂದ್ರೆ ನೋಡು ಹಂಗೆ ಹಿಂಗೆ ಅನ್ಕೊಂಡು ಬೇಕಾರೆ ಎತ್ಕಟ್ಟಕ್ಕೂ ಎಸಕಿಲ್ಲ. ಸುಮ್ಮನಿರು, ಬಂದ್ರು ಬರ್ಲಂತೆ.
ಏನು ಮಾಡಕವ ಅವರು, ಸುಮ್ ಕುತ್ಕವ ಬೇಡಕತ್ತೆ ಅವರು.
ಲೋ ಮಗ, ನಿಂಗೆ ಗೊತ್ತಾಕಿಲ್ಲ, ಸುಮ್ಕಿರು, ಬಂದ್ರು ಬರ್ಲಿ. ಹಂಗನ್ಬೇಡ, ದೇವ್ರಕ್ಕೆ ದೇವ್ರ ಕಾರ್ಯಕ್ಕೆ ಬರ್ಬೇಡ ಆಗಿರ್ಬೇಡ ಅನ್ಬೇಡ, ಬರ್ಲಿ ಸುಮ್ಕಿರಪ್ಪ. ಬಂದು ಅವ್ರು ಒಂಚೂರು ಅಂಬ್ಲಿ ಗಂಜಿ ಕುಡ್ಕೊ ಬರ್ಲಿ.
ನೋಡು, ನಿನ್ನ ತಮ್ಮನ ಮಗಳಾಗಿರೋದಕ್ಕೆ ಹಂಗೆ ನನ್ನ ಸೊಸೆ ನಿನ್ನ ತಮ್ಮನ ಮಗಳಾಗಿತ್ತಿಲ್ವಲ್ಲ, ಅವಳು ಬೇರೆಳಾಗಿದ್ಲಲ್ಲ, ಅದಕ್ಕೆ ನೀನು ಅವಳು ನಂಗೆ ವನವಾಸ ಹತ್ತಿಸ್ಬಿಟ್ಟೆ ಅಲ್ವಾ? ತಮ್ಮನ ಮಗಳ ಮೇಲೆ ಮಾತ್ರ ಕರುಣೆ ನಿನಗೆ.
ಆಹಾ, ಚಂದಾಗಿ ಹೇಳ್ತಿದ್ರಿ ನೀವು. ಹಂಗೆ ಕರುಣೆ ತೋರೋದಾಗಿರ್ ಮನೇಲಿ ಇರ್ಸ್ಕೊಳ್ಳೋನು ಅದೇ ಕೊಲ್ತ ಕಳಿಸ್ತಿದೆ. ಯಾರಾದ್ರೂ ಅಷ್ಟೇ, ನನಗೆ ಇಷ್ಟಪಟ್ಟಂಗೆ ನನಗೆ ಇಷ್ಟ ಆಗಂಗಿಲ್ದವ್ರೆ. ಅವಳು ತಾನೇ ಏನು ಮಾಡಾಳು, ಏರಕಿಲ್ಲ ಅಂದಿಲ್ಲ ಹಾಕು.
ಸಿಕ್ಕಿಲ್ಲ, ಇನ್ನೇನು ಮಾಡೋದತ್ತಾಗೆ? ಹೋಗೋದಕ್ಕಲ್ಲ ಮಗ, ಒಂದೆರಡು ಗಾಡಿ ಮೂರು ಗಾಡಿ ಕಟ್ಕೊಂಡು ಹೋಗದ.
ಸರಿ ಆಯಿತು ಬಿಡವ, ಹೋಗಾಯ್ತದೆ.
ಲಕ್ಷ್ಮಿ ಇಲ್ಲಿ ಅದಲ್ಲ, ಲಕ್ಷ್ಮಿ ಗಂಡಂಗೂ ಹೇಳ್ಬಿಟ್ಟು ನಿಮ್ಮ ಅತ್ತೆ ನಿಮ್ಮ ಮಾವನ್ಗೂ ಹೇಳ್ಬಿಟ್ಟು ಬಂದ್ಬಿಡು. ಒಂಟೆ ಹೋದ್ರಲ್ಲ ಬೀಗರು, ಇರಿ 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 ಅಂದ್ರುವೆ.
ಅಯ್ಯೋ ಪಾಪ, ಅವ್ರು ಕೂತ್ಕೊಳಕ್ಕಾಗದ? ಅವ್ರ ಕಷ್ಟ ಅವ್ರಿಗೆ ಅಲ್ಲಿ ಅದು ಇದು ಅಂತ ನೋಡ್ಬಿಡ್ದ. ಅವ್ರು ಬದುಕು ಬಾಳ್ ನೋಡ್ಬೇಡ್ಲೆ ಅವರು.
ನೋಡ್ಲಿ ನೋಡ್ಲಿ, ಸುಮ್ಕಿರಿ, ನೋಡ್ಲಿ. ಅಯ್ಯೋ, ಅವ್ರಿಗೂ ಅವ್ರ ಸೊಸೆ ಸರಿ ಇಲ್ಲ ತಾಕಿ ಪಾಪ. ಏನು ಬೀಗರು ಬಿಕ್ತಿನ ಒಸಿ ಹೇಳಿದ್ರ ಕುತ್ಕೊಂಡು. ಅಯ್ಯೋ, ಒಸಿ ಮಾತಾಡ್ಲಿಲ್ಲ ಪಾಪ.
ಅಯ್ಯೋ, ಏನು ಮಾಡೋದು, ಎಲ್ಲ ಒಂದೇ ಸಮ ಇದ್ದಾರ. ಸರಿ ಹಂಗಾರೆ ಯಾವ ಹೊಲ್ತ ಕೊಟ್ಟು ಬರ್ತೀನಿ ತಾಡು, ಮತ್ತೆ ಹುಸಿ ಕೆಲಸ ಅದೇ ಕಣವ.
ಹೋಗ್ಬಿಟ್ಟು ಪಾಲ ಓಟ್ ಬರೋಗು. ಅತ್ತೆ ಬನ್ನಿ, ಅಡಿಗೆ ಮಾಡಿ ಊಟ ಮಾಡಿ. ಮಾವ, ನೀವು ಬನ್ನಿ ಮಾವ.
ಯಾಕವ? ಸರಿ ಬಿಡು ನೀನುವೇ. ಯಾಕೆ ಅಡುಗೆ ಮಾಡಿಯ ನೀನು? ಅವ್ಳಿಗೆ ಹೇಳಲೆ, ಜೈ ಅಕ್ಕನಿಗೆ ಹೇಳು ಅಂತ ಹೇಳಿದ್ವಲ್ಲ, ಹೇಳಿ ನೀನು ಇಲ್ಲ ಮಗ ಹೇಳು, ಇದೆಲ್ಲ ಮುಗಿಯ ಗಂಟ ಅಡುಗೆ ಮಾಡೋಕ್ಕೆ ಬಾ, ಅದೇನು ಕೂಲಿ ಕೊಡ್ತೀವಿ ಅಂತ ಹೇಳು ಅಂತ ಅಂದ್ವಲ್ಲ ನಿನ್ನ. ನನಗೆ ಅಂದೆ ಕಣಪ್ಪ, ಇವಳೇ ಬೇಡ ಅಂದ್ಲು.
ಅದಕ್ಕವ ನೀನು ಆರಾಮಾಗಿರುವಂತ ಹೇಳಿಲ್ವ? ಯಾಕೆ ಮನೆ ಬಂಗಾರ ಮಾಡ್ತಾ ಇದೀನಿ ನೀನು? ಕೆಲ್ಸಕ್ಕೆ ಬೇಕಾದ್ರೆ ಜೈನ್ಗೆ ಹೇಳ್ತೀನಿ ಅಂತ ಹೇಳಿಲ್ಲ ನಾನು? ಬಂದು ಕೆಲಸ ಮಾಡ್ತಾಳೆ ಸುಮ್ಕಿರವ. ಹೇಳಿನಿ ಅವಳಿಗೆ, ದಿವಸಕ್ಕೆ ಕೂಲಿ ನಾನು ಅದೇನು ಕೊಡ್ತೀನಿ, ಬಂದು ಪಾತ್ರೆ ಬೆಳಿ ಕೊಟ್ಟು ಅಡುಗೆ ಮಾಡ್ಬಿಟ್ಟು ಬಟ್ಟೆ ಒಗ್ಬಿಟ್ಟು ಹೋಗಮ್ಮಿ ಅಂತ ಬರ್ತೀರಿ ಅಂದವಳೆ. ನೀವು ಯಾಕೆ ಬೇಡ ಅಂದ್ರಲ್ಲ? ಅಯ್ಯೋ, ನಾನೇ ಬೇಡ ಅಂದೆ ಕಣತೆ, ಸುಮ್ಕಿರಿ. ನಮಗೂ ಒಂದೇ ತ ಕುತ್ಕೊಂಡು ಬೇಜಾರಾಯ್ತದೆ, ಕುತ್ತಿ ಕುತ್ತಿ ಬೆಪ್ಪದಂಗೆ ಆಯ್ತದೆ. ನಮ್ಮ ಮನೆ ಬಂಗ ನಾವು ಮಾಡ್ಕೊಂಡ್ರೆ ಏನಾದದ್ದು?
ಹಂಗಲ್ಲ ಕಣ್ ಮಗ, ನೀನೇನು ಬಿಡಿ ಹಂಗೆ ಸಹ ಮಾಡ್ಕೊಂಡ್ರು ಮಾಡ್ಕೊಳಕ್ಕೆ ಬಂಗವ. ಸುಮ್ಮನೆ ನೀನು ಆರಾಮಾಗಿರೋದು ಕಲಿ. ಓ ನೀನು ಸರಿ ಬಿಡು, ಬೇಡ ಬೇಡ ಬೇಡ, ತೊಂದರೆ ತಗೊಳಕ್ ಹೋಗ್ಬಾರ್ದು. ಈಗ ನೋಡು, ಹೇಳೋದು ಕೇಳು, ಸುಮ್ಮನೆ ನೀನು ಯಾವ ರಿಸ್ಕು ತಗೊಳಕ್ ಹೋಗ್ಬಾರ್ದು. ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಗಿರೋದು ಕಲಿ. ಯಾಕೆ ತಲೆ ಕೆಡ್ಸ್ಕೊಂಡು ನೀನು?
ಅಯ್ಯೋ ಮಾವ, ನಮ್ಮ ಮನೆ ಬಂಗ ನಾವು ಮಾಡ್ಕೊಂಡ್ರೆ ಸುಮ್ಮನಿರಿ ಮಾವ. ಮಗ ಹೇಳ್ದಷ್ಟು ಕೇಳು. ಆ ಜೈನ್ ಬರ ಕೇಳ್ತೀನಿ ನಾನು, ಬಂಗ ಮಾಡ್ಕೊಡ್ತಾಳೆ, ಸುಮ್ಮನೆ ಆರಾಮಾಗಿರು ನೀನು. ಜೈನೋ ಜೈನ್ ಮಗಳು ಯಾರು ಬರ್ತಾಳೆ. ಸರಿ ಅದೇ, ಬನ್ನಿ ಇವಾಗ ಊಟ ಮಾಡಿ ಮಾವ, ಬನ್ನಿ.
ಅಲ್ಲ ಕಣವ, ಯಾಕೆ ಕಳಿಸ್ಬಿಟ್ಟೆ ಅಪ್ಪನ ಅವನು? ಇರ್ಸ್ಕೊಳ್ಳಿ ಒಂದು 15 ತಿಂಗಳು. ಅಲ್ಲಿ ಏನು ಮಾಡ್ತಿದ್ರು? ಯಾವಾಗಲೂ ಕೆಲಸ ಇದ್ದಿದೆಯಪ್ಪ, ಇರ್ಸ್ಕೋಬೇಕಲ್ವಾ? ಆರಾಮಾಗಿ ಇದ್ಬಿಟ್ಟು ಹೋಗಿ ಅಂದ್ಬಿಟ್ಟು ಇರ್ಸ್ಕೊಳ್ತಾನೆ ಬಿಟ್ಟು ಹಿಂಗೆ ಕಳ್ಸೇ ಬಿಟ್ಟಿದ್ಯಲ್ಲವ.
ಅಯ್ಯೋ ಇಲ್ಲ, ಇರಕ್ಕಿಲ್ಲ ಅಂದ್ರು. ಅಲ್ಲಿ ಬಂಗದೇ ಇರಕ್ಕಿಲ್ಲ ಅಂತಂದ್ರು ಕಣ್ಮವ. ಇಲ್ಲಂದ್ರೆ ಇರಿ ಇರಿ ಅಂತ ನಾನು ಹೊಸಿ ಹಿಂಸೆ ಮಾಡದ್ನ? ಅತ್ತೇನು ಹೇಳ್ತಲ್ಲ, ಅವನಿಗೂ ಹೇಳ್ತು ಅಪ್ಪನಿಗೂ ಹೇಳ್ತು. ಏನು ಎಷ್ಟು ಹೇಳಿದ್ರು ಕೇಳಲಿಲ್ಲ.
ಪಾಪ ನಿಮ್ಮ ಅಪ್ಪ ಯಾಕೋ ಕಡೆ ಭಾಳ ಕಂಗೆಟ್ಟು ಹೋಗೋದೆ ಕಣ್ಮಗ, ಕಾಯಿಲಾಗ್ಬಿಟ್ಟದೆ.
ಅಯ್ಯೋ ಏನು ಮಾಡಿರಿ, ವಯಸ್ಸು ಹುಷಾರು ಇರಕ್ಕಿಲ್ಲ ನಮ್ಮ ಅಪ್ಪನಿಗೆ ಕಣ್ಮವ. ಆಗಾಗ ಹುಷಾರು ತಪ್ತಿರ್ತದೆ. ಮತ್ತೆ ಇರ್ಬೇಕು ತಾನೇ? ಆರಾಮಾಗಿರಿ ನೀವು, ನಡ್ರಿ ಹಾಸ್ಪಿಟ್ಲಿಗೆ ತೋರ್ಸ್ಕೊಟ್ಟನು, ಯಾಕೆ ಹಿಂಗಾಗಿದ್ದೀರಿ ಅಂತ ನೀವ ನಾನು ಹಂಗಂದ್ರುವೆ ಏನತ್ತಗೆ ಹೇಳಿದ ಮಾತನ್ನ ಕೇಳಕ್ಕಿಲ್ವಲ್ಲ. ಅಯ್ಯೋ ಏನು ಮಾಡೋದತ್ತೆ ಅವ್ರಿಗೆ? ಏನಿಲ್ಲ, ನಮ್ಮ ಅತ್ತಿಗೆ ಒಂಥರ ಏತ್ನೆ ಕಣತೆ.
ಹಂಗಲ್ಲ ಕಣವ, ಯೋಚನೆ ಮಾಡೋ ಸರಿ ಅದದ, ಯೋಚನೆ ಮಾಡೋ ಸರಿ ಅದದವ. ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು ಕಣ್ಮಗ. ಓ, ಬುದ್ಧಿ ಹೇಳ್ಕೊಂಡು ಇರ್ಸ್ಕೋಬೇಕು. ಅವಳೇ ನಿಮ್ಮ ಅತ್ತೆ ಹಂಗೆ ಬುದ್ಧಿ ಕಲ್ತಿರೋದು. ಓಟ್ ಬತ್ತಿ ಸುಮ್ಕಿರು ನಿಮ್ಮ ಅತ್ತೆ ನಾನುವೆ ಗೊತ್ತು ನೋಡು, ಗೊತ್ತಾಗ್ತದೆ ಮಕವ. ಏನು ಎಷ್ಟೊತ್ತಿನಲ್ಲಿ ಮಕ ಮಾಡ್ಕೊಂಡು ಕೂತಿರ್ತಾಳೆ. ಹಂಗಾದ್ರೆ ಹೆಂಗೆ? ಹಂಗಾದ್ರೆ ಹೆಂಗೆ ಮಾಡೋದು ಹೇಳು ಮತ್ತೆ. ಸರಿ ಕತೆ. ಅಲ್ಲ, ಏನು ಗೊತ್ತಾಗಕ್ಕಿಲ್ವಾ? ಒಬ್ಬಳು ಸೊಸೆ ಇನ್ಯಾರು ಮಾಡೋದಂತೆ? ನಾ ಅವಳು ಮಾಡ್ದಾನೆ, ಅಚ್ಚುಕಟ್ಟಾಗಿ ನೋಡ್ಕೋಬೇಕು ತಾನೆ. ಏನೋ ಕಾಣೆ ಕಣವ, ಅದೇನು ಬುದ್ಧಿ ಕಲ್ತಿದಾವ ಏನೋ.
ಹಂಗೆ ಕಣ್ಮವ, ಯಾವಾಗಲೂ ಹಂಗೆ, ಒಂಚೂರು ಒಂದಕ್ಕಿಲ್ಲ, ಭಾಳ ಹಿಂಸೆ ನಮ್ಮ ಅವ್ವನ್ಗೂ ಕತೆ.
ಸುಮ್ಕಿರು ಆಯ್ತು, ತಲೆಗೆಡ್ಸ್ಕೊಬೇಡ, ಸುಮ್ನಿರ್ ಮಗ. ಏನು ಸರ್ವ್ ಮಾಡೋಕ್ಕಾಯ್ತದೆ, ಹೋಗವ. ಯಾಕೆ ತಲೆಗೆಡ್ಸ್ಕೊಂಡಿಯ ನೀನು?
ಓಲ ಮತ್ತೆ ಮಗ, ವಾಲ್ತಾ ಕೋತಿ ಹೇಳ್ಬಿಟ್ಟು ಹಂಗೆ ಕೂತ್ಕೊಂಡೆ.
ಅಯ್ಯೋ ಅದೇ ಕಣವ, ನೀನು ಏನು ಸೊಸೆ ಕೊಟ್ಟು ಮಾತಾಡ್ತಿದ್ದಿಲ್ಲ, ಮಾತಾಡ್ಲಿ ಬಿಟ್ಟು ಸುಮ್ಮನೆ ಅದೇ ಹಂಗೆ.
ಸರಿ ಕಂದ್ ಬಿಡ್ಲ, ಎಷ್ಟ್ ನೋಡ್ಕೊಂಡು ಕುತ್ಕೊಬಿಡಿ ಇಲ್ಲೇ ಬರೋ ಕಳ್ಳನ್ ಮಗನೇ.
ಜುಕುವೆ ಇವತ್ತು ಸ್ವರ್ಗದಂಗೆ ಕಾಣ್ತದೆ, ಸ್ವರ್ಗದಂಗೆ ಕಾಣ್ತದೆ ನಮ್ಮ ಮನೆ.
ಏನು ಗೊತ್ತಾ, ಭಾಳ ಬೇಜಾರಾಗೋಗಿತ್ತು ನನಗಂತೂ. ಯಾವಾಗ ನಮ್ಮ ಮನೆ ಮೊದಲು ನಂಗೆ ಆದದು ಎಲ್ಲ ಹೆಂಗೆ ಹಿಂಗೆ ನಾನು ಇರ್ತೀನಿ, ನಾವೆಲ್ಲ ಚೆನ್ನಾಗಿರೋದು ಅನ್ನಂಗೆ ಆಗಿತ್ತು.
ಆಯ್ತು ಸುಮ್ಕಿಲ್ಲ ಮಗ, ಎಲ್ಲ ಸರಿ ಆಯ್ತು. ಕಾಲ ಬರ್ಬೇಕು. ನಾನಿಂದನೇ ಒಂಚೂರು ಹಿಂಗೆಲ್ಲ ಆಯ್ತು ಕಲ ಮಗ, ನಾನು ಓಸಿ ಯತ್ನೆ ಮಾಡ್ಬೋದಾಗಿತ್ತು.
ಸರಿ ಬಿಡು, ಆಯಿತು, ತಲೆಗೆಡ್ಸ್ಕೊಬೇಡ.
ಸರಿ, ಓದ್ ಬರಲ್ಲ ಮಗ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಹೆಂಗೋ ದೇವ್ರ ದಯದಿಂದ ನಮ್ಮನೆ ಬೆಳಕಾಯ್ತದೆ. ಅದಕ್ಕೆ ಹೋಗಿ ಮಂದಿಯವ್ರಿಗೆ ಪೂಜೆ ಮಾಡಿಸ್ಕೊಂಡು ಅಲ್ಲೇ ಒಂಚೂರು ಸಣ್ಣ ಪುಟ್ಟ ಒಂಚೂರು ಪೂರ ಮಾಡ್ಕೊಂಡು ಉಣ್ಕೊಂಬರಮ್ಮ ಅಂತ. ನೀವು ಬನ್ನಿ, ಮಿಸ್ ಮಾಡಬೇಡಿ, ಬಂದಿರಪ್ಪ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಂಗೆ ಏನು ಗೊತ್ತಾ, ಇದರಲ್ಲಿ ಹಳ್ಳಿ ಸೊಬಗು ಬ್ಲಾಗ್ ಚಾನಲ್ ಅಂತ ಶುರು ಮಾಡಿವಿ. ಅಲ್ಲಿ ನೆನ್ನೆಯಿಂದ ವೀಡಿಯೋ ಅಪ್ಲೋಡ್ ಆಯ್ತದೆ. ದಯವಿಟ್ಟು ಒಂದೊಂದು ಹಾಕ್ತೀವಿ, ಫನ್ನಿಯಾಗಿರ್ತವೆ. ಐಕ್ಳು ಮಕ್ಳು ಕೊಟ್ಟೆ ಆಟ ಆಡವು, ಮನೇಲಿ ಚೆನ್ನಾಗಿರ್ತವೆ ಅನ್ಕೊಂಡು ಒಂದು ಆಮೇಲೆ ಅಡುಗೆ ಗಿಡ್ಗೆ ಮಾಡಿದ್ದು ಎಲ್ಲ ಒಂದೊಂಚೂರು ತೋರ್ಸದ ಒಂದೊಂದು ವೀಡಿಯೋ ಹಾಕದಂತ ಹಾಕ್ತೀವಿ. ಆಮೇಲೆ ದಯವಿಟ್ಟು ಯಾರು ನೋಡಿಲ್ಲ ಹೋಗಿ ನೋಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಮಾಡ್ತೀರಿ ತಾನೇ? ಮಾಡ್ತೀರಿ, ನಿಮ್ಗೆ ಗೊತ್ತು. ನನಗೆ ಗೊತ್ತು, ನನಗೆ ಬುಂಡಮ್ಮನ ಕಂಡ್ರೆ ನಿಮ್ಗೆ ಇಷ್ಟ ಅಂತ ಮಾಡೇ ಮಾಡ್ತೀರಿ ಅಂತ ಗೊತ್ತು. ಹಂಗೆ ನಿಮ್ಮ ಅನಿಸಿಕೆಗಳು ತಿಳಿಸ್ರಪ್ಪ. ಸರಿ, ಮತ್ತೆ ಬರೋಣ, ನಮಸ್ಕಾರ.